ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಉತ್ತರ ಕರ್ನಾಟಕದ ನಾವು ಜನ ಬಹಳಷ್ಟು ತುಳಿತಕ್ಕೆ ಒಳಪಟ್ಟೇವಿ. ಹಂಗಂತೇಳಿ ಬ್ಯಾರೆನ ನಮಗೆ ಬ್ಯಾರೆ ಮಾಡಿಕೊಡ್ರಿ ಅಂತ ಮಾತಾಡಿದ್ದು ಭಾಳಷ್ಟು ಅದಾವು. ನಮ್ದ ಬೇರೆ ಕರ್ನಾಟಕ, ಅವ್ರದ ಬೇರೆ ಕರ್ನಾಟಕ ಅಂತೇಳಿ ನಾವು ಒಂದು ಕರ್ನಾಟಕ ಏಕೀಕರಣ ಆಗ್ಬೇಕಾದ್ರೆ ಭಾಳಷ್ಟು ಬಲಿದಾನ ಆಗ್ಯವು, ಭಾಳಷ್ಟು ಜನ ಕೂಡಿದವಿ. ಕೂಡಿ ಇರಾಕ ನಾವು ಈಗೂ ನಮ್ಮ ಅಭ್ಯಂತರ ಇಲ್ಲ. ಆದ್ರೆ ನಮಗೆ ಬರಬೇಕಾದಂತಹ ಹಕ್ಕನ್ನು, ನಮಗೆ ಕೊಡಬೇಕಾದಂತಹ ನೀರನ್ನು ತುಂಗಾದಾಗ ಹತ್ತೊಂಬತ್ತು ಟಿ ಎಮ್ ಸಿ ನೀರು ನಮಗೆ ಬೇಕಾಗಿತ್ತು, ಬರೀ ಹನ್ನೆರಡು ಟಿ ಎಮ್ ಸಿ ಇಟ್ಟರು. ಭದ್ರಾ ಯೋಜನೆ ಮಾಡಿ ಬೆಂಗಳೂರು ಮಠ ನಮ್ಮ ನೀರು ಬೆಂಗಳೂರಿಗೆ ಕೊಡಕತ್ತಾರ, ನಮಗೆ ನೀರಿಲ್ಲ. ಒಂದೇ ಒಂದು ಬೆಳಿಗ್ಗೆ ಜೂನ್ಯಾಗ ಬಿಟ್ರ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ಗಿಲ್ಲ, ಮತ್ತ ಅಕ್ಟೋಬರಿಗೆ ಬಂದ್ ನಾಲ್ಕೇ ತಿಂಗಳ ನೀರು ಕೊಡಕತ್ಯಾರ. ಅದು ಕ್ಯಾನಲ್ ಮಾಡ್ಯಾರ, ಒಂದೂ ಸುದ್ದಿಲ್ಲ, ಸಬ್ ಕ್ಯಾನಲ್ ಇಲ್ಲ, ನೀರಾವರಿ ಆಗಿಲ್ಲ. ಆ ಕಾಲ್ಯದಾಗ ಆಟ ನೀರು ಹರಿತೈತಿ, ಒಂದು ಕೆರೆನೂ ತುಂಬಂಗಿಲ್ಲ ಅದ್ರಾಗ. ಈ ಯೋಜನೆ ಛಲವಾಗಿ ಮೂವತ್ತು ವರ್ಷ ಆದರೂ, ಯು ಟಿ ಪಿ ಯೋಜನೆ ಮೂವತ್ತು ವರ್ಷ ಆದರೂ ಮುಗುದಿಲ್ಲ. ನಮ್ಮ ರೈತರು ಮೂವತ್ತು ವರ್ಷದಿಂದ ಭೂಮಿ ಕಳ್ಕಂದ್ರು ಅವ್ರಿಗೆ ದುಡ್ಡಿಲ್ಲ, ಪರಿಹಾರ ಇಲ್ಲ. ವರ್ಷ ನಾಲ್ಕರಿಂದ ಐದು ಮಂದಿ ಸಿ ಎಂ ಬದಲಾವಣೆ ಆದ್ರೂ, ಮಿನಿಸ್ಟರ್ ಬದಲಾವಣೆ ಆದರೂ ನಮ್ಮ ರೈತರಿಗೆ ಯಾರಿಗೂ ಯು ಟಿ ಪಿ ಭೂಮಿ ಹೋದವರಿಗೆ ದುಡ್ಡು ಸಿಕ್ಕಿಲ್ಲ ಭಾಳಷ್ಟು ಜನಕ್ಕೆ. ಅದು ಒಂದು ಕಡೆ ಆದ್ರೆ ನೀರರ ಬಂತ ನಮ್ಮ ಪಾಲಿಂದ ನೀರಿಲ್ಲ. ಮೊನ್ನೆ ತಾನೇ ಬಿ ಜೆ ಪಿ ಸರ್ಕಾರದಾಗ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಸಿ ಎಂ ಇದ್ದ ಟೈಮ್ನಾಗ ಅಪ್ಪರ್ ತುಂಗಾಕಲ್ಲಿ ಸಹಿ ಮಾಡಿದ್ರು. ಎಂಟು ಟಿ ಎಮ್ ಸಿ ನೀರು ಆ ಕಡೆ ಹೋಗ್ತು, ನಮಗೆ ಬರೋ ನೀರು. ನಾವು ಅಲ್ಲದ ನೀರು ಸಂಗ್ರಹಣೆ ಮಾಡ್ಕೊಂಡು ನಮ್ಮ ಜಿಲ್ಲೆ ಕೊಟ್ಟಿದ್ರ ಎರಡು ಪೀಕ್ ನೀರಾವರಿ ಮಾಡ್ತಿದ್ವಿ, ಬ್ಯಾಸಿಗೆ ಮತ್ತು ಮಳೆಗಾಲ. ಈಗೇನೈತಿ, ಮಳೆಗಾಲದಾಗ ಆಟ ಹರಿತೈತಿ. ನಮ್ಮ ನೀರು ಆಂಧ್ರಕ್ಕೆ ಹೋಕತಿ, ಆಂಧ್ರದಾಗ ಎರಡು ಬೆಳೆ ಬೆಳಿತಾರ, ತಮಿಳ್ನಾಡಿಗೆ ಹೋಕತಿ, ಎಲ್ಲಿ ಬೇಕಲ್ಲಿ ಆಕತಿ. ನಾವು ನಮ್ಮ ನೀರನ್ನು ನಮಗೆ ಉಪಯೋಗ ಮಾಡಕ್ಕೆ ನಮ್ಮ ಜನಪ್ರತಿನಿಧಿಗಳು ಕೇಳಿ ಅನ್ನೋ ದೃಷ್ಟಿ ನಮ್ಮದು. ಇದು ಒಂದು ಕಡೆ ಆದ್ರೆ ಬೇಡ್ತಿ ವರದಾ ನದಿ ಜೋಡಣೆ ಆಗೋದ್ರಿಂದ ನಮ್ಮ ವರದಾ ನದಿಗೆ ನೀರು ಬಂತಂದ್ರೆ ಸಿಗ್ ಹಾನಗಲ್, ಸಿಗ್ಗಾಂವ್, ಸವಣೂರು ಮತ್ತು ಹಾವೇರಿ ಮಠ ಪೂರ್ತಿ ನೀರಾವರಿ ಆಕತಿ. ಇದು ಒಟ್ಟಾರೆ ನದಿ ಜೋಡಣೆಯ ಕೇಂದ್ರ ಸರ್ಕಾರದ ಯೋಜನೆಗಳಾಗ ಅತಿ ಸಣ್ಣ ಬಜೆಟ್ಟಿನ ಜೋಡಣೆ ಕೆಲಸ ಇದು, ಸಣ್ಣ ಬಜೆಟ್ ಇದಕ್ಕೆ. ಆದ್ರೆ ಹೆಚ್ಚಿನ ನೀರಾವರಿ ಆಕತಿ. ಬರೇ ಇಪ್ಪತ್ತ್ಮೂರು ಕಿಲೋಮೀಟರ್ ಐತಿ ಬ ಜೋಡ್ಸೋದು ಆ ನದಿಯಿಂದ ಈ ನದಿಗೆ. ಇಪ್ಪತ್ತ್ಮೂರು ಇಂಥ ಕಡಿಮೆ ಬಜೆಟ್ನೊಳಗೆ ಲಕ್ಷಾಂತರ ಎಕರೆ ನೀರಾವರಿ ಆಕತಿ. ನಮ್ಮದು ಕೃಷಿ ಪ್ರಧಾನವಾದ ಜಿಲ್ಲೆ ಹಾವೇರಿ, ಕೃಷಿ ಬಿಟ್ಟರೆ ಬೇರೆ ಇಲ್ಲ. ನಮಗೆ ಈ ಜೋಡಣೆ ಆಗಲೇಬೇಕು. ಈಗ ಧ್ವನಿ ಎತ್ತೇವಿ ನಾವು. ಡಿಸೆಂಬರ್ನ ಧ್ವನಿ ಎತ್ತಿದ ಮೇಲೆ ನಮ್ಮೆಲ್ಲ ಶಾಸಕರು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಇದನ್ನು ಧ್ವನಿ ಎತ್ತ್ಯಾರ ವಿಧಾನಸೌಧದಾಗ. ಆದ್ರೆ ಧ್ವನಿಗೆ ಅಷ್ಟ ಸೀಮಿತ ಆಗೈತಿ, ಎಲ್ಲಿ ಇದು ರಿಟರ್ನ್ ಆಗಿಲ್ಲ.
ಯಾವುದೇ ಮುಂದಿನ ಬದಲಾವಣೆಗಳನ್ನು ಮಾಡಿಲ್ಲ. ನಮ್ಮ ವಿನಂತಿ ಇಷ್ಟ, ಈಗ ಬಜೆಟ್ ಅಧಿವೇಶನ ಪ್ರಾರಂಭ ಐತಿ. ಈ ಅಧಿವೇಶನದೊಳಗ ಈ ನದಿ ಜೋಡಣೆಯ ವಿಷಯವನ್ನ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಅದನ್ನ ಮಂಡಿಸಿ ಕೇಂದ್ರ ಸರ್ಕಾರಕ್ಕೆ ಹೊತ್ತಾಕ್ಲಿ. ಮುಂದೆ ಕೇಂದ್ರ ಸರ್ಕಾರದವ್ರ ಕುಟ್ಟಾಗ ನಾವು ಗುದ್ದಾಡ್ತೀವಿ, ನಾವು ಕೇಳೋಣ, ನಾವು ನೀವು ಕೂಡಿ ಕೇಂದ್ರ ಸರ್ಕಾರದ ಕುಟ್ಟಾಗ ಅದನ್ನ ಜಾರಿ ಮಾಡ್ಸೋಣಂತ. ಆದ್ರೆ ಮಾ ಅವ್ರು ನಾವೀಗ ಕೇಳಕ್ ಹೋದ್ರ ರಾಜ್ಯ ಸರ್ಕಾರ ಒಪ್ಪಿಗೆ ಬೇಕು ಅಂತ ಹೇಳ್ತಾರ. ಸೊ ನಿಮ್ಮ ಕೆಲಸವನ್ನ, ನಿಮ್ಮ ಕರ್ತವ್ಯವನ್ನ ನೀವು ಮಾಡ್ರಿ ಅನ್ನೋದಕ್ಕೆ ಇವತ್ತು ಒಂದು ದಿನದ ಧರಣಿ ಮಾಡಿ ತಮಗೆ ಮನವಿ ಅರ್ಪಿಸಕ್ ಬಂದವಿ. ನಾವು ಇಲ್ಲಿಗೆ ಸುಮ್ಮನೆ ಆಗಲ್ಲ. ನಮ್ಮ ಧ್ವನಿ ಇವತ್ತು ಪ್ರಾರಂಭ ಆಗೇತಿ. ಯಾವತ್ತು ಜೋಡಣೆ ಆಗಿ ನಮಗೆ ನೀರು ಸಿಗ್ತತಿ ಅಲ್ಲಿ ಮಠ ನಿರಂತರ ಧರಣಿಗಳು ನಮ್ಮನ್ನು ಎದುರಿಸ್ಬೇಕಾಕತಿ. ಅದಕ್ಕೆ ನಮ್ಮ ಆಸೆ ಇಷ್ಟ, ನಮ್ಮರ್ ನೀವು, ನಾವು ಆರಿಸಿ ಕಳಿಸಿದಂಥ ಪ್ರತಿನಿಧಿಗಳು ನೀವು, ನಮ್ಮ ಸಂಬಂಧ ಈ ಕೆಲಸವನ್ನ ನೀವು ಅಲ್ಲಿ ಮಾಡಲೇಬೇಕು, ಈ ಈ ಬಜೆಟ್ ಅಧಿವೇಶನದೊಳಗೆ ಮಾಡಲೇಬೇಕು ಅಂತೇಳಿ ಈ ಮುಖಾಂತರ ನಾನು ಹಕ್ಕೊತ್ತಾಯ ಮಾಡ್ತೀನಿ. ಮತ್ತೊಮ್ಮೆ ಮತ್ತೊಮ್ಮೆ ನನ್ನೆಲ್ಲ ಜಿಲ್ಲೆಯ ಶಾಸಕರಿಗೆ ಮನವಿ ಮಾಡ್ತೀನಿ, ನೀವು ನಾಳೆ ಈಗ ನಡೆಯುವಂಥ ಅಧಿವೇಶನದಲ್ಲಿ ಬೇಡ್ತಿ ವರದಾ ನದಿಯನ್ನ ಜೋಡಣೆ ಮಾಡಕ್ಕ ರಾಜ್ಯ ಸರ್ಕಾರದಿಂದ ಒಪ್ಪಿಗೆ ಕಳಿಸ್ರಿ ಅಂತ ನನ್ನ ವಿನಂತಿ. ಸುಮ್ಮನೆ ಏನೋ ಆರ್ಕಿ ಉತ್ತರ ಕೊಡ್ತಾರ. ನಿನ್ನೆ ಪೇಪರ್ ಓದ್ದೆ ನಾನು, ಯಾರು ನಮ್ಮ ಶಾಸಕರೇ ಅವರು ಮಾನೆ ಶ್ರೀನಿವಾಸ್ ಮಾನೆ ಸುಳ್ಳು ಹೇಳ್ತಾರ. ದಯಮಾಡಿ ಸುಳ್ಳು ಹೇಳೋ ಕೆಲಸ ಮಾಡಬೇಡ್ರಿ, ಕಿವ್ಯಾಗ ಹೂ ಇಡಬೇಡ್ರಿ. ನಾನು ಕೇಂದ್ರದ ಕೂಟ ಮಾತಾಡಕ್ ಮುಖ್ಯಮಂತ್ರಿಗೆ ಸಲಹೆ ಕೊಟ್ಟನಿ ಅಂತಾರ. ಈ ಸಲಹೆ ಬೇಡ. ಕೇಂದ್ರ ಸರ್ಕಾರ ಈಗ ಆಲ್ರೆಡಿ ನಿಮಗೆ ಕಳಿಸೈತಿ ಮಾಡ್ರಿ ಅಂತ ಹೇಳಿ ರಾಜ್ಯ ಸರ್ಕಾರ ಅನುಮೋದನೆ ಕೊಡಬೇಕು. ಆ ಅನುಮೋದನೆ ಕೆಲಸ ಮಾಡಕ್ ಕೆಲಸ ಮಾಡ್ರಿ. ಸುಮ್ಮನೆ ನಮ್ಮ ರೈತರಿಗೆ ಕಿವ್ಯಾಗ ಹೂ ಇಡಬೇಡ್ರಿ. ನೀವು ಅಲ್ಲಿ ಬೆಂಗಳೂರಾಗ ಏನು ಮಾಡ್ತೀರಿ ಅನ್ನೋದು ಎಲ್ಲರೂ ನಮ್ಮ ಮನ್ಯಾಗ ಕುತ್ಕೊಂಡು ಟಿ ವಿಯಾಗ ನೋಡ್ತೇವೆ. ನಮಗೆ ಸುಳ್ಳು ಹೇಳ್ಬೇಡ್ರಿ. ಏನು ನಡೀತಿದೆ ಅದು ಸತ್ಯ ಬಿತ್ತರ್ಸಕ್ಕಾಗಿನ ಟಿ ವಿ ಪತ್ರಿಕೆಯರು ಅದಾರ. ಇಲ್ಲಿ ಹೇಳೋದೊಂದು ಮಾಡೋದೊಂದು ಮಾಡಬಾರ್ದು ಅನ್ನೋದಕ್ಕೆ ಅವ್ರು ನಡೆಯುವವ್ರು ಸಾಕ್ಷಿ ಅದಾರ. ಸೊ ಯಾವುದೇ ಕಾರಣಕ್ಕೂ ನಮ್ಮ ರೈತರಿಗೆ ಮೋಸ ಮಾಡಬೇಡ್ರಿ. ನಾವು ನಂಬಿ ನಿಮಗೆ ಓಟ್ ಹಾಕೇವಿ. ನಾವು ಓಟ್ ಹಾಕಿದ್ದಕ್ಕೆ ಆ ಋಣ ತೀರ್ಸ್ಬೇಕಂದ್ರೆ ಬೇಡ್ತಿ ವರದಾ ನದಿಯನ್ನ ನೀವು ಈ ಅಧಿವೇಶನದೊಳಗನ ಜೋಡ್ಸಾಕ ರಾಜ್ಯ ಸರ್ಕಾರದ ಒಪ್ಪಿಗೆ ಕೊಟ್ಟು ಕೇಂದ್ರ ಸರ್ಕಾರ ಕಳಿಸ್ರಿ ಅಂತೇಳಿ ಈ ಮೂಲಕ ತಮಗೆ ಆಗ್ರಹ ಮಾಡ್ತೀವಿ.
ಫೋಟೋ ಫೋಟೋ
ರಾಮಣ್ಣ ಮಿಂಚಲ್ಪ.
ಬರ್ರಿ ಅಕ್ಕಾರ, ಈ ಕಡೆ ಬರ್ರಿ.
ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ?
ರಾಮಣ್ಣನ ಎದ್ದು ಕಾಣ್ತಾನ ನಡಿ.
ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ?